ಅದಕ್ಕೆ ಅವರ ಚಡ್ಡಿ ದೋಸ್ತ್, ಚಿಗರಿ ದೋಸ್ತ್ ಸಿದ್ದರಾಮಯ್ಯನವರು ಹೋಗಿದ್ರು. ಹೋಗ್ ಬರ್ಲಿ, ಅವ್ರವ್ರ ಸಂಬಂಧ, ಅವ್ರವ್ರ ವಿಶ್ವಾಸ ಅವ್ರವ್ರ ಇಟ್ಕೊಳ್ಳಿ, ಯಾವನು ಬೇಡ ಅನ್ನಲ್ಲ. ಆದ್ರೆ ಈ ನಾಡಿನ ಪರವಾಗಿ ಬಹು ದೊಡ್ಡ ಧ್ವನಿಯನ್ನ ತೆಗಿತಾ ಇದ್ದಂತಹ ಒಬ್ಬ ವಿಚಾರವಾದಿ, ಒಬ್ಬ ಪ್ರಗತಿಪರವಾದಿ, ಜಾತ್ಯತೀತ ನಿಲುವಿನ ಶಶಿಧರ ಭಟ್ರು, ಅವರು ಬ್ರಾಹ್ಮಣರೇ. ಅವರು ಮೈಸೂರಿನಲ್ಲಿ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದಾರೆ. ಈ ನಾಡಿಗೋಸ್ಕರ ಹೋರಾಟ ಮಾಡಿದಂಥವ್ರು, ಅವರನ್ನು ನೋಡೋದಕ್ಕೂ ಯಾವನು ಗತಿ ಇರಲಿಲ್ಲ. ಯಾವ ಸಿದ್ಧಾಂತದ ವಿರುದ್ಧವಾಗಿ ನಾನು ಇದ್ದೀನಿ ಅಂತ ಹೇಳ್ಕತ್ತಾರಲ್ಲ ಸಿದ್ದರಾಮಯ್ಯನವರು, ಆ ಸಿದ್ಧಾಂತದ ವಿರೋಧಿ ಯಾವನಿದಾನೆ ಅವನ್ನ ನೋಡೋಕೆ ಆಸ್ಪತ್ರೆಗೆ ಓಡೋಗ್ತಾರೆ. ಯಾವ ಸಿದ್ಧಾಂತವನ್ನ ನಾನು ಪ್ರತಿಪಾದಿಸ್ತಾ ಇದ್ದೀನಿ ಅಂತ ಸಿದ್ದರಾಮಯ್ಯನವರು ಹೇಳ್ಕೊಳ್ತಾರಲ್ಲ, ಅದೇ ಸಿದ್ಧಾಂತವನ್ನ ಅಳವಡಿಸ್ಕೊಂಡಂತ ಶಶಿಧರ್ ಭಟ್ರು ನೋಡೋದಕ್ಕೆ ಯಾವನು ಹೋಗಲ್ಲ. ಆದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ನಿನ್ನೆಯಿಂದ ಸಿದ್ದರಾಮಯ್ಯನವ್ರ ತಲೆ ಮೇಲೆ ಬ್ಯಾಡ್ ಬ್ಯಾಡ್ ಅಂತ ಕೊಟ್ರು ಎಲ್ಲರೂ. ಮಾನ ಮರ್ಯಾದೆ ಇದೆಯೇನೆ ನಿನಗೆ, ಹೋಗಯ್ಯ ಫಸ್ಟ್ ಅಲ್ಲಿ ಅಂತ. ಈಗ ಅನೌನ್ಸ್ಮೆಂಟ್ ಮಾಡಿದ್ದಾರೆ, ಈಗ ಶಶಿಧರ್ ಭಟ್ರ ಎಲ್ಲ ಖರ್ಚುಗಳನ್ನ ನಾವು ಸರ್ಕಾರದಿಂದ ವಹಿಸ್ಕೋತೀವಿ, ಅವರಿಗೆ ನಮ್ಮ ಸಾಂತ್ವನ ಇದೆ ಅಂತ. ಇದು ಸೋಷಿಯಲ್ ಮೀಡಿಯಾ ಪವರ್ ಇದು. ಈ ನಮ್ಮ ಹಕ್ಕನ್ನ ನೀವು ಸೋಷಿಯಲ್ ಮೀಡಿಯಾ ಮೂಲಕ ಈ ಸರ್ಕಾರದ ಯೋಗ್ಯತೆಯನ್ನ ಪ್ರದರ್ಶನ ಮಾಡೋದಕ್ಕೆ ನೀವು ಇಡಬೇಕು, ಆಗ ಗೊತ್ತಾಗ್ತದೆ. ಈಗ ಇಲ್ಲಿ ಕೆಲವು ಅಧಿಕಾರಿಗಳು ಬಂದಿದ್ರು, ನೀವು ಮನವಿ